ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಎಂಟನೇ ತರಗತಿಯ ಭಾಗ ಒಂದು, ಅಧ್ಯಾಯ ಐದು, ಸನಾತನ ಧರ್ಮ. ಈ ಒಂದು ಅಧ್ಯಾಯದಲ್ಲಿರುವ ನಲವತ್ತು ನಲವತ್ತೈದಕ್ಕಿಂತ ಹೆಚ್ಚು ಪ ಮುಖ್ಯವಾದ ಅಂಶಗಳನ್ನು ನಾವು ನೋಡೋಣ. ಈ ಅಂಶಗಳು ಮುಂದೆ ಬರುವಂಥ ಟಿ ಇ ಟಿ ಪರೀಕ್ಷೆಗೆ ತುಂಬ ಸಹಾಯ ಸಹಾಯಕ. ಉಪನಿಷತ್ ಎಂದರೆ ವೇದ ಸಾಹಿತ್ಯದ ಒಂದು ಭಾಗ. ಉಪನಿಷತ್ ಉಪನಿಷತ್ ಅನ್ನುವಂಥದ್ದು ವೇದ ಸಾಹಿತ್ಯದ ಒಂದು ಭಾಗ. ವೇದ ಅನ್ನುವಂಥ ಒಂದು ಪದ ವಿದ್ ಎಂಬ ಧಾತುವಿನಿಂದ ನಿಷ್ಪನ್ನವಾಗಿದೆ. ವಿದ್ ಎಂದರೆ ಜ್ಞಾನ. ವೇದಗಳನ್ನು ಅಪೌರುಷೇಯ ಎಂದು ವರ್ಣಿಸುತ್ತಾರೆ. ಅಂದರೆ ಈ ವೇದ ಸಾಹಿತ್ಯವನ್ನು ಯಾರೂ ಬರೆದಿಡಲಿಲ್ಲ ಅಥವಾ ಅದನ್ನ ರಚಿಸಿರೂ ಇರಲಿಲ್ಲ. ಬದಲಿಗೆ ಅದು ಋಷಿ ಮುನಿಗಳಿಗೆ ತಪಸ್ಸಿನ ಫಲವಾಗಿ ಸಿದ್ಧಿಸಿದ ಮಂತ್ರಗಳು, ಅವರ ಅಪಾರವಾದ ಜ್ಞಾನಾನುಭವಗಳ ಅಪೂರ್ವ ಫಲಗಳು. ಹಾಗಾಗಿ ಅವು ಒಂದಿಡೀ ಸಮುದಾಯದ ಸಮಗ್ರ ಜ್ಞಾನ ಅನುಭವಗಳ ಸಂಗ್ರಹ ರೂಪಗಳು ಅಂತ ಹೇಳ್ಬೋದು. ವೇದ ಸಾಹಿತ್ಯದ ವಿಂಗಡಣೆ. ವೇದಗಳು ಸನಾತನ ಧರ್ಮಕ್ಕೆ ಬೇಕಾದ ಮೂಲಭೂತ ತಳಪಾಯವನ್ನು ಹಾಕಿಕೊಟ್ಟಂಥವು. ಇದು ಜಗತ್ತಿನ ಅತಿ ಪ್ರಾಚೀನ ಲಭ್ಯ ಸಾಹಿತ್ಯವಾಗಿದೆ. ಭಾರತದ ಧಾರ್ಮಿಕ ಸಾಹಿತ್ಯದ ಪ್ರಾರಂಭವನ್ನು ಸೂಚಿಸುವ ವೇದ ಸಾಹಿತ್ಯವು ಸುಮಾರು ಐದು ಸಾವಿರ ವರ್ಷಗಳಷ್ಟು ಗಳಷ್ಟು ಹಿಂದೆ ರಚಿ ಹಿಂದೆ ರಚನೆಯಾಯಿತು. ಈ ವೇದಗಳು ಸಾವಿರಾರು ಋಷಿಗಳ ದರ್ಶನದ ಫಲವಾಗಿ ಹೊರಹೊಮ್ಮಿದಂಥವುಗಳಾಗಿವೆ. ಮೊದಲನೆಯದು ಋಕ್ಕುಗಳು. ಅಂದರೆ ಋಷಿಗಳು ತಮ್ಮ ಆರಾಧ್ಯ ದೇವತೆಗಳನ್ನ ಸ್ತುತಿಸಿ ತಮ್ಮ ಅಪೇಕ್ಷೆಗಳನ್ನು ನಿವೇದಿಸಿಕೊಳ್ಳಲು ಕಂಡರಿಸಿದ ಮಂತ್ರಗಳನ್ನ ನಾವು ಋಕ್ಕುಗಳು ಅಂತ ಕರಿತೀವಿ. ಸೂಕ್ತಗಳು ಅಂದ್ರೆ ಈ ಏನು ಋಕ್ಕುಗಳನ್ನ ನೋಡಿದೀವಲ್ಲ, ಅವುಗಳ ಒಂದು ಸಮೂಹವೇ ಸೂಕ್ತಗಳು. ಇನ್ನು ಮಂಡಲ ಅಂದ್ರೆ ಏನು? ಋಷಿಯ ಸಂತತಿಯವರಾಗಿರ್ಬೋದು ಅಥವಾ ಅವರ ಶಿಷ್ಯವರ್ಗದವರು ದೇವತೆಗಳ ಬಗ್ಗೆ ರಚಿಸಿದ ಸೂಕ್ತಗಳ ಸಮೂಹವೇ ಮಂಡಲ. ಸಂಹಿತೆ ಹಲವು ಋಷಿಗಳ ಗುಂಪಿನವರಿಂದ ರಚಿತವಾದ ಒಟ್ಟುಗೂಡಿದ ಮಂಡಲಗಳು ಸಂಹಿತೆಗಳಾಗಿವೆ. ಇನ್ನು ವೇದಗಳ ವಿಭಜನೆ ನೋಡಬೇಕಾದ್ರೆ ಯಾಕೆ ವಿಭಜನೆ ಆಯಿತು ಅಂದರೆ, ಆ ಕಾಲದಲ್ಲಿ ಲಭ್ಯವಿದ್ದ ಅಪಾರವಾದ ವೇದರಾಶಿಯನ್ನು, ಸಾಕಷ್ಟು ಲಭ್ಯವಾಗಿರುವಂಥ ವೇದಗಳ ರಾಶಿ ಮಾನವನ ಆಯುಷ್ಯನ ಮಿತಿಯಲ್ಲಿ ಅದನ್ನು ಪೂರ್ಣವಾಗಿ ಅಧ್ಯಯನ ಮಾಡಲು ಮತ್ತು ಶಿಷ್ಯರಿಗೆ ಕಲಿಸಲು ಸಾಧ್ಯವಿರಲಿಲ್ಲ. ಆದ್ದರಿಂದ ಕೃಷ್ಣ ದ್ವೈಪಾಯನರೆಂಬ ಋಷಿಗಳು ಅಗಾಧ ವೇದಮಂತ್ರ ಸಮೂಹವನ್ನು ವಿಭಜಿಸಿ, ಅಂದರೆ ವ್ಯಾಸ ಮಾಡಿ ವೇದವ್ಯಾಸರೆನಿಸಿಕೊಂಡರು.
ವ್ಯಾಸರು ವೇದಗಳನ್ನ ವಿಭಜನೆ ಮಾಡಿದ್ದರಿಂದಾಗಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಅಂತ ನಾಲ್ಕು ಗುಂಪುಗಳಾಗಿ ಮಾಡಿ ತಮ್ಮ ಶಿಷ್ಯರಾದ ಋಗ್ವೇದ ಪೈಲ, ಯಜುರ್ವೇದ ವೈಶಂಪಾಯನ, ಸಾಮವೇದ ಜೈಮಿನಿ, ಅಥರ್ವವೇದ ಸುಮಂತ ಈ ಶಿಷ್ಯರುಗಳಿಗೆ ಕ್ರಮವಾಗಿ ಈ ವೇದಗಳನ್ನ ಬೋಧಿಸ್ತಾ ಹೋದರು ಅಥವಾ ಅವರಿಗೆ ಉಪದೇಶಿಸಿದರು. ಇನ್ನು ವೇದಗಳ ಸ್ವರೂಪ ಹೇಗಿದೆ ಅನ್ನೋದನ್ನು ನಾವು ನೋಡೋಣ. ಇವುಗಳಲ್ಲಿ ಕೂಡ ನಾವು ನಾಲ್ಕು ಪ್ರಕಾರಗಳನ್ನು ಕಾಣ್ತೀವಿ. ಮೊದಲನೆಯದು ಸಂಹಿತೆ, ಅಂದರೆ ಇದು ವಿವಿಧ ದೇವತೆಗಳ ಸೂತ್ರಗಳನ್ನು ಒಳಗೊಂಡಿದೆ. ಇವು ದೇವತೆಗಳನ್ನು ಪ್ರಾರ್ಥಿಸುವ ಹಾಗೂ ಯಜ್ಞ ಕರ್ಮದ ಮೂಲಕ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳುವ ಸ್ತೋತ್ರಗಳು. ಎರಡನೆಯದು ಬ್ರಾಹ್ಮಣ, ಇದು ಯಜ್ಞ ಆಚರಣೆ ಕ್ರಮಗಳನ್ನು ತಿಳಿಸುವ ವೇದ ಭಾಗ. ಇದು ಪ್ರಶ್ನೆಯಾಗಿತ್ತು ಯಾವಾಗಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಟಿ ಇ ಟಿಯಲ್ಲಿ. ಇನ್ನು ಅರಣ್ಯಕ, ಸ್ತೋತ್ರಗಳ ಮತ್ತು ಯಜ್ಞಗಳ ಅಂತ ಅಂತರರ್ಥಗಳನ್ನು ವಿಶದಪಡಿಸುವ ಭಾಗ. ನಾಲ್ಕನೇದು ಉಪನಿಷತ್, ತತ್ವಜ್ಞಾನದ ಮೂಲಕ ಪರಮಾತ್ಮನ ಸಾಕ್ಷಾತ್ಕಾರದ ವಿಧಾನಗಳನ್ನು ಚಿಂತನೆ ನಡೆಸುವ ಭಾಗವಾಗಿದೆ ಇದು. ಸಂಕ್ಷಿಪ್ತವಾಗಿ ಋಗ್ವೇದದ ಬಗ್ಗೆ ನೋಡಬೇಕಾದ್ರೆ, ಋಗ್ವೇದ ಸಂಹಿತೆಯಲ್ಲಿ ಒಂದು ಸಾವಿರದ ಇಪ್ಪತ್ತೆಂಟು ಸೂಕ್ತಗಳಿವೆ, ಹತ್ತು ಸಾವಿರದ ಐದುನೂರ ಐವತ್ತೆರಡು ಮಂತ್ರಗಳಿವೆ. ಈ ಮಂತ್ರಗಳೆಲ್ಲ ಗಾಯತ್ರಿ, ಉಷ್ಣಿಕ್, ಪುರ ಉಷ್ಣಿಕ್, ಕಕುಪ, ಅನುಷ್ಟುಪ್, ಬೃಹತಿ ಈ ಛಂದಸ್ಸುಗಳಲ್ಲಿ ಬಳಕೆಯಲ್ಲಿವೆ. ಸೂಕ್ತಗಳನ್ನು ಎಂಬತ್ತೈದು ಅನುವಾಕಗಳು ಹಾಗೂ ಹತ್ತು ಮಂಡಲಗಳು ಎಂದು ವಿಭಾಗಿಸಲಾಗಿದೆ. ವೇದಗಳನ್ನ ಶಾಸ್ತ್ರೀಯವಾಗಿ ಅಧ್ಯಯನ ಮಾಡುವವರು. ಋಗ್ವೇದ ಸಾಹಿತ್ಯವನ್ನು ನೋಡಬೇಕಾದ್ರೆ ಈಗ ಎಂಟು ಅಷ್ಟಕಗಳು, ಅರವತ್ನಾಲ್ಕು ಪ್ರಪಾಠಕಗಳು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವರ್ಗಗಳು, ಹತ್ತು ಸಾವಿರದ ಐದುನೂರ ಐವತ್ತೆರಡು ಮಂತ್ರಗಳು ಎಂದು ವಿಭಾಗ ಮಾಡಿಕೊಳ್ಳುತ್ತಾರೆ. ಸನಾತನ ಧರ್ಮದ ಒಟ್ಟು ಸಾಹಿತ್ಯವನ್ನು ವೈದಿಕ ಮತ್ತು ಅವೈದಿಕ ಎಂದು ವಿಭಾಗ ಮಾಡಲಾಗಿದೆ. ವೇದ ಮೂಲ ಸಾಹಿತ್ಯ ಮಾತ್ರವೇ ವೈದಿಕ, ಉಳಿದೆಲ್ಲವೂ ಅವೈದಿಕ. ಈ ವೈದಿಕ ಮತ್ತು ಅವೈದಿಕದ ನಂತರ ಆಸ್ತಿಕ ಮತ್ತು ನಾಸ್ತಿಕ ಎಂದು ವಿಂಗಡಣೆ ಮಾಡಲಾಯಿತು. ಈ ಋಗ್ವೇದದಿಂದ ಅಥರ್ವ ವೇದದವರೆಗಿನ ಒಟ್ಟು ಸಾಹಿತ್ಯವನ್ನು ಒಟ್ಟಾಗಿ ಶ್ರುತಿ ಎನ್ನುವರು.
ಕೇಳಿಸಿಕೊಂಡದ್ದು ಶ್ರುತಿಯಾದರೆ ಜ್ಞಾಪಿಸಿಕೊಂಡದ್ದು ಸ್ಮೃತಿ. ವೇದಾಂಗಗಳು ಶಿಕ್ಷಾ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ್ಯ, ಕಲ್ಪ. ಇನ್ನು ಭಾರತೀಯ ತತ್ವಶಾಸ್ತ್ರದ ಆಧಾರ ಸ್ತಂಭಗಳಂತಲೇ ಹೇಳ್ಬೋದು. ಅವು ಷಡ್ದರ್ಶನಗಳು. ಅವು ಯಾವಂದರೆ ನ್ಯಾಯ, ವೈಶೇಷಿಕ, ಸಾಂಖ್ಯ, ಯೋಗ, ಪೂರ್ವ ಮೀಮಾಂಸ, ಉತ್ತರ ಮೀಮಾಂಸ. ಉತ್ತರ ಮೀಮಾಂಸ ಅಥವಾ ವೇದಾಂತದಲ್ಲಿರುವ ಮೂರು ಕವಲುಗಳು ಅಂದರೆ ಅದ್ವೈತ, ವಿಶಿಷ್ಟಾದ್ವೈತ, ದ್ವೈತ. ಅದ್ವೈತ ಸಿದ್ಧಾಂತವನ್ನು ಶಂಕರಾಚಾರ್ಯರು, ವಿಶಿಷ್ಟಾದ್ವೈತ ಸಿದ್ಧಾಂತವನ್ನು ರಾಮಾನುಜಾಚಾರ್ಯರು, ದ್ವೈತ ಸಿದ್ಧಾಂತವನ್ನು ಮಧ್ವಾಚಾರ್ಯರು ಪ್ರತಿಪಾದಿಸ್ತಾರೆ. ಈ ಮೂರು ತತ್ವಗಳನ್ನು ಅನುಸರಿಸಿ ಶುದ್ಧಾದ್ವೈತ, ಭೇದಾದ್ವೈ ಭೇದಾಭೇದ, ಅಚಿಂತ್ಯ ಭೇದಾಭೇದ ಅನ್ನುವಂಥ ಸಿದ್ಧಾಂತಗಳು ಕೂಡ ಬೆಳಕಿಗೆ ಬರುತ್ತೆ. ಶೈವ ಪಂಥದಲ್ಲಿರುವ ಉಪಖಂಡಗಳು ಯಾವುವು ಅಂದರೆ ಪಾಶುಪತ, ಕಾಳಾಮುಖ, ಕಾಪಾಲಿಕ, ಮಾಹೇಶ್ವರ, ಲಾಕುಲೀಸ. ವೇದಗಳಲ್ಲಿ ಕೆಲವು ಪದ್ಯದಲ್ಲಿವೆ, ಕೆಲವು ಗದ್ಯದಲ್ಲಿವೆ. ಋಗ್ವೇದದ ಮಂತ್ರಗಳು ಪದ್ಯದಲ್ಲಿದ್ದರೆ ಯಜುರ್ವೇದದ ಬಹಳಷ್ಟು ಮಂತ್ರಗಳು ಗದ್ಯಾತ್ಮಕವಾಗಿವೆ. ಇನ್ನು ವೇದಗಳ ವಿವರಣೆಗಾಗಿ ಬಂದ ಅನೇಕ ಗ್ರಂಥಗಳು ಸೂತ್ರ ರೂಪದಲ್ಲಿರುವುದನ್ನು ನಾವು ನೋಡ್ತೀವಿ. ಹಾಗಾಗಿ ಇದನ್ನು ಸೂತ್ರ ಸಾಹಿತ್ಯ ಎಂದು ಕರೆಯುತ್ತಾರೆ. ಪತಂಜಲಿ ಮುನಿಗಳ ಯೋಗ ಸೂತ್ರ, ಗೌತಮ ಮುನಿಗಳ ನ್ಯಾಯಸೂತ್ರ ಇವೆಲ್ಲವೂ ಸೂತ್ರ ಸಾಹಿತ್ಯಗಳೇ ಆಗಿವೆ. ಅತಿ ಚಿಕ್ಕ ಕೇವಲ ಮೂರು ಅಕ್ಷರಗಳ ಸೂತ್ರ ಯಾವುದು ಅಂದರೆ ಅಣುಚ್ಚ. ಇದು ಬ್ರಹ್ಮಸೂತ್ರದಲ್ಲಿದೆ. ಧನ್ಯವಾದಗಳು ಸ್ನೇಹಿತರೆ. ಈ ಕ್ಲಾಸ್ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಈ ಒಂದು ಕ್ಲಾಸ್ನಿಂದ ಟಿ ಇ ಟಿಗೆ ನಿಮಗೆ ಒಂದೆರಡು ಪಾಯಿಂಟ್ ಆದರೂ ನಿಮಗೆ ಹೆಲ್ಪ್ ಆಗೇ ಆಗುತ್ತೆ ಅನ್ನುವಂಥ ಒಂದು ನನ್ನ ಅನಿಸಿಕೆ ಸ್ನೇಹಿತರೆ. ಧನ್ಯವಾದಗಳು.